ಹಾಯ್, ನಮಸ್ಕಾರ ಎಲ್ಲರಿಗೂ. ಸೊ ಏನು ಟಾಪಿಕ್ ಇಲ್ಲ ಇವತ್ತು ಮಾತಾಡೋದು, ಸುಮ್ಮನೆ ಹಂಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಕಣ್ರಕ್ಕ. ಯಾವಾಗ ನಮ್ಮದೆಲ್ಲ ಮೌನ ಆಗುತ್ತೋ, ಯಾವಾಗ ನಾವು ದುಡ್ಡು ದುಡಿತೀವೋ ಸಾಕಾಗ್ಬಿಟ್ಟೈತೆ ಕಣ್ರಕ್ಕ. ಡೈಲಿ ಬರ್ತೀವಿ ನಾವು, ಅವ್ರ ಲೈವ್ಗೆ ಹೋಗೋ, ಇವ್ರ ಲೈವ್ಗೆ ಹೋಗೋ, ವಿಡಿಯೋ ಮಾಡೋ, ಎಡಿಟ್ ಮಾಡೋ, ಮನೆ ಕೆಲಸ ಮಾಡೋ, ಆಚೆ ಕೆಲಸ ಮಾಡೋ, ಇದೇ ಆಗೋಯ್ತು ಕಣ್ರಕ್ಕ. ನಾವು ಸುಮ್ಮನೆ ಇರ್ತೀವಿ ಆರಾಮಾಗಿ ಮಾಡ್ಕೊಂಡು. ಅದರಲ್ಲಿ ಬೇರೆ ಸೆಂಟ್ರಲ್ ಬೇರೆ ನಂದು ಮೋನೋ ಆಗೋಯ್ತು ಅಂತ ಬಂದು ಒಬ್ರು ಹೇಳ್ತಾರೆ ಗೊತ್ತಾ, ಆವಾಗ ನಮಗೆ ಸರಿ ಆಯ್ತವ ಖುಷಿಯಾಗಿರು ಅಂತ ಹೇಳ್ತೀವಿ. ಆದ್ರೆ ಮನಸ್ಸಲ್ಲಿ ಇವ್ರು ಹೆಂಗೆ ಮಾಡಿಬಿಟ್ರು, ಏನೋ ಒತ್ತಿದ್ದಾರೆ ಅಂತ ಹೋಗಿ ಚೆಕ್ ಮಾಡ್ತೀವಿ. ಆದರೆ ಹೊಟ್ಟೆ ಉರಿ ಮನಸ್ಸಲ್ಲಿ ಇದ್ದೇ ಇರುತ್ತೆ. ನನಗೂ ಇದೆ, ಯಾರಾದರೂ ಬಂದು ಹೇಳಿದಾಗ ಅದು ಮನಸ್ಸಲ್ಲಿ ಹೊಟ್ಟೆ ಉರಿತಾ ಇದೆ, ಹೆಂಗೆ ಮಾಡ್ಕೊಂಬಿಟ್ಟಿರ್ತಾರೆ ಇವರು. ಸೊ ಆಗಲೇ ಬಿಡು, ಹೆಂಗೋ ಚೆನ್ನಾಗಿರಲಿ ಅಂತ ಸುಮ್ಮನೆ ಇರ್ತೀವಿ. ಬಟ್ ನಾನು ಹೇಳ್ಕೊಂತೀನಿ, ನೀವು ಹೇಳ್ಕೊಳಲ್ಲ ಅಷ್ಟೇ. ಆದರೆ ಹೊಟ್ಟೆ ಉರಿ ಅನ್ನೋದು ಎಲ್ಲರಿಗೂ ಇರುತ್ತೆ ಕಣ್ರಕ್ಕ, ಯಾರೂ ತೋರಿಸ್ಕೊಳಲ್ಲ, ಹೌದು ತಾನೇ? ಸೊ ಹಿಂಗೆ ಮಾಡ್ತಾ ನಾನು ಸುಮ್ಕೆ ಇರ್ತೀನಿ, ಬೇರೆಯವ್ರ ಲೈವ್ಗೆ ಹೋಯ್ತೀನಿ ಬರ್ತೀನಿ, ಬೇರೆಯವ್ರ ಲೈವ್ಗೆ ಹೋಯ್ತೀನಿ ಬರ್ತೀನಿ. ಅಲ್ಲಿ ಸಪೋರ್ಟ್ ಮಾಡೋ ಅಂತಾರೆ, ಇಲ್ಲಿ ಸಪೋರ್ಟ್ ಮಾಡೋ ಅಂತಾರೆ. ಸಾಕಾಗ್ಬಿಟ್ಟಿದೆ, ಬೇಜಾರಾಗ್ಬಿಟ್ಟಿದೆ ಕಣ್ರಕ್ಕ. YouTube ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಬೇಜಾರಾಗ್ಬಿಟ್ಟಿದೆ. ಆ್ಯಕ್ಚುಲಿ ಇವತ್ತು ಟವಲ್ ಹಾಕ್ಬಿಟ್ಟು ಏನಾದರೂ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೆ, ಯಾಕೋ ಮನಸ್ಸೇ ಸರಿ ಇಲ್ಲ, ತುಂಬ ಬೇಜಾರಾಗ್ಬಿಟ್ಟಿದೆ YouTube. ಯಾಕಂದರೆ ಮೋನೋ ಯಾವಾಗ ಆಗುತ್ತೋ, ಯಾವಾಗ ಡಾಲರ್ ಸಂಪಾದನೆ ಮಾಡ್ತೀವೋ, ಯಾವಾಗ ಬರುತ್ತೋ ಅನ್ಸ್ಬಿಟ್ಟಿದೆ, ನಿಜವಾಗ್ಲೂ ಹೇಳ್ತೀನಿ. ಸೊ ದುಡ್ಡು ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ರೀ, ತುಂಬ ಅಂದರೆ ತುಂಬ ಕಷ್ಟ ಯೂಟ್ಯೂಬಲ್ಲಿ. ಒಂದೊಂದು ಸಲ ಯೂಟ್ಯೂಬ್ ಏನು ಅನಿಸುತ್ತೆ ಗೊತ್ತಾ, ನಮಗೆಲ್ಲ ಬಿಟ್ಬಿಡೋಣ ಅನಿಸುತ್ತೆ. ಆದರೂ ಏನು ಮಾಡ್ತೀರಾ, ಬಂದಿದ್ದೀವಿ ಅರ್ಧ ಬಂದಿದ್ದೀವಿ, ಏನಕ್ಕೆ ಬಿಡಬೇಕು ಅಂತ ಮಾಡ್ತೀವಿ. ಒಂದೊಂದು ಸಲ ನಾನೇ ಎನರ್ಜಿಯಾಗಿ ಮಾತಾಡ್ತೀವಿ, ಒಂದೊಂದು ಸಲ ತುಂಬ ಲೋ ಆಗಿ ಫೀಲ್ ಮಾಡ್ತೀನಿ. ಯೂಟ್ಯೂಬಲ್ಲಿ ಸ್ಟಾರ್ಟಿಂಗ್ ಎಲ್ಲರೂ ಅಷ್ಟೇ ರೀ, ಏನು ಗೊತ್ತಾ, ಸ್ಟಾರ್ಟಿಂಗ್ ಸಾವಿರ ಆಗೋವರೆಗೂ ಸಬ್ಸ್ಕ್ರೈಬ್ ತುಂಬ ಫುಲ್ ಜೋಶಲ್ಲಿರ್ತಾರೆ. ಸಾವಿರ ಆಗಿದ ತಕ್ಷಣ ತುಂಬ ಲೋ ಆಗಿಬಿಡ್ತಾರೆ. ತುಂಬ ಜನ ನಾನು ನೋಡಿದ್ದೀನಿ, ಸಾವಿರ ಆಗಿದ ತಕ್ಷಣ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ ಅವ್ರಿಗೆ. ಯಾಕಂದರೆ ವಾಚ್ ಅವರ್ಸು ಅಷ್ಟು ಈಸಿ ಅಲ್ಲ ಮಾಡೋದು, ತುಂಬ ಕಷ್ಟ ಇದೆ ಯೂಟ್ಯೂಬ್, ಅರ್ಥ ಆಯ್ತಾ? ಸ್ಟಾರ್ಟಿಂಗ್ ನಾನು ಯೂಟ್ಯೂಬ್ನ ಯಾರ್ದೋ ಒಬ್ಬರು ವೀಡಿಯೋಸ್ ನೋಡಿಕೊಂಡೇ ಬಂದಿದ್ದೆ. ಸೊ ಏನಂದರೆ ಅವ್ರು ಹೇಳೋ ಥರ ಏನು ಅಷ್ಟು ಬೇಗ ಆಗಲ್ಲ ರೀ. ನಾನು ಒಂದು ದುಡ್ಡು ಆಸೆ ಪಟ್ಟೆ ನಾನು ಯೂಟ್ಯೂಬ್ ಬಂದಿದ್ದು. ಅಲ್ಲೆಲ್ಲ ಸ್ಟಾರ್ಟಿಂಗು ಬೇರೆಯವ್ರ ಚಾನಲ್ ನೋಡಿಬಿಟ್ಟು ಇಷ್ಟು ದುಡ್ಡು ಬರುತ್ತಾ, ಈ ಥರ ಇದೆಯಾ, ನಾವು ಸಂಪಾದನೆ ಮಾಡ್ಬೋದು, ನಾವು ಏನಾದರೂ ಒಂದು ಪ್ಲ್ಯಾನ್ ಇಟ್ಕೊಂಡು ಬಂದ್ಬಿಡೋಣ, ಸೊ ಏನಾದರೂ ಒಂದು ಫ್ಯೂಚರಲ್ಲಿ ಯೂಸ್ ಆಗುತ್ತೆ ಅಂತ ಬಂದೆ ನಾನು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಇನ್ನೊಂದು ನಮ್ಮ ತಾಯಿಗೋಸ್ಕರನೇ ನಾನು ಯೂಟ್ಯೂಬ್ ಬಂದಿದ್ದು. ಬಟ್ ಆಮೇಲೆ ಇಲ್ಲಿ ಹೋಗ್ತಾ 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 ಏನಕ್ಕಂದರೆ ಯೂಟ್ಯೂಬಲ್ಲಿ ಇಂಟ್ರೆಸ್ಟೇ ತೀರಾ ಕಮ್ಮಿ ಆಗ್ತಾಯಿದೆ ರೀ. ನೀವು ನಿಮ್ಗೇನಕ್ಕೆ ಸುಳ್ಳು ಹೇಳಬೇಕು, ಇಂಟ್ರೆಸ್ಟು ತುಂಬ ಕಮ್ಮಿ ಆಗ್ತಾಯಿದೆ. ಯಾಕಂದರೆ ದಿನ ದಿನದೇ ನೀವೆಲ್ಲ ಹೇಳ್ಬೋದು ಇಪ್ಪತ್ತೈದು ಮೂವತ್ತು ಮೂವತ್ತೊಂಬತ್ತು ನಿನಗೆ ಬರುತ್ತಲ್ಲ, ಚೆನ್ನಾಗಿ ಬರ್ತಾಯಿದೆ ಅಂತ. ಸೊ ತುಂಬ ಕಷ್ಟನೂ ಪಡ್ಬೇಕು ರೀ, ಸುಮ್ಮನೆ ಅಂತೂ ಬರೋಲ್ಲ ವಾಚ್ ಅವರ್ಸ್ ಎಲ್ಲ. ಎಲ್ಲ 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 ಅಂದ್ಕೊಂಬಿಟ್ಟಿದ್ದಾರೆ ಸುಮ್ಮನೆ ಈಸಿಯಾಗಿ ಬಂದ್ಬಿಡುತ್ತೆ ನಿನಗೇನು ಅಂತ. ತುಂಬ ಅಂದರೆ ತುಂಬ ಕಷ್ಟಪಡಬೇಕು. ಅದಾದಮೇಲೆ ಇನ್ನೊಂದು ಮಾತು ಹೇಳ್ತೀನಿ, ಕೆಲವ್ರಿಗೆ ಏನು ಗೊತ್ತಾ, ಯೂಟ್ಯೂಬ್ ಬಂದ್ಬಿಟ್ಟು ಕೆಲವ್ರಿಗೆ ಕಣ್ಣು ಪ್ರಾಬ್ಲಮ್ ಆಗಿಬಿಟ್ಟಿದೆ. ಸೊ ನನಗೂ ಆಗುತ್ತೆ, ಯಾಕಂದರೆ ಫೋನ್ ಜಾಸ್ತಿ ನೋಡಿ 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 ಎಲ್ಲ ಯೂಟ್ಯೂಬರ್ಸ್ಗೆ ಕಣ್ಣು ಪ್ರಾಬ್ಲಮ್ ಆಗೇ ಆಗುತ್ತೆ ರೀ. ಸೊ ತುಂಬ ಕಷ್ಟ. ನೀವೆಲ್ಲ ಅನ್ಕೊಬೋದು ಏನು ಕಷ್ಟ ಅಂತೀಯ ಮತ್ತು ಏನಕ್ಕೆ ಮಾಡ್ತೀಯ ಅಂತ. ಏನು ಮಾಡ್ತೀರಾ ರೀ, ದುಡ್ಡು ಪ್ರಾಬ್ಲಮ್ಗೋಸ್ಕರ. ಎಲ್ಲರಿಗೂ ದುಡ್ಡು ಪ್ರಾಬ್ಲಮ್ ಇದೆ. ಯೂಟ್ಯೂಬ್ ಒಂದು ಸಲ ಬಂದುಬಿಟ್ರೆ ಅಂದ್ಕೊಳ್ಳಿ, ಮತ್ತೆ ನಾವು ಬಿಡ ಬಿಡ್ತೀವಿ ಅಂತೀವಿ, ಬಟ್ ಬಿಡೋಕ್ಕಾಗ್ತಾಯಿಲ್ಲ. ಸೊ ಸುಮ್ಮನೆ ಎರಡು ಮೂರು ದಿವಸ ಬಿಟ್ಬಿಡ್ತೀವಿ, ಮತ್ತೆ ಯಾರು ಲೈವಲ್ಲಿ ಇದ್ದಾರಂತ ಸರ್ಚ್ ಮಾಡ್ಕೊಂಡು ಕೂತ್ಕೊಂಡಿರ್ತೀವಿ, ಏನಾದರೂ ಬಂತ ಅಂತ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ ಗೊತ್ತಾ, ಸೊ ಹಾಕಿರೋ ವೀಡಿಯೋಸ್ನೇ ಎಸ್ ಎಷ್ಟು ವ್ಯೂಸ್ ಬಂತು ಅಂತ ಚೆಕ್ ಮಾಡ್ತಾ ಇರ್ತಾರೆ. ಇನ್ನು ಕೆಲವರು ಇವತ್ತೆಷ್ಟು ಬಂತು, ಇಷ್ಟು ಇವತ್ತೆಷ್ಟು ಬಂತು ಅಂತ ವಾಚ್ ಅವರ್ಸ್ನ ನೋಡ್ತಾನೆ ಇರ್ತಾರೆ. ಇವತ್ತು ಇನ್ನೂ ಹತ್ತಿಲ್ವಾ, ಇನ್ನೂ ಹತ್ತಿಲ್ವಾ ಅಂತ ಬೇಜಾರಲ್ಲಿರ್ತಾರೆ. ಇನ್ನು ಕೆಲವೊಬ್ಬರು ಚಾನಲೇ ಓಪನ್ ಮಾಡಿರಲ್ಲ, ಇವಾಗಲೇ ದುಡ್ಡು ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಒಬ್ಬೊಬ್ರದ್ದು ಒಂದೊಂದು ಮೈಂಡ್ ಸೆಟ್ ಇರುತ್ತೆ ರೀ. ಸೊ ತುಂಬ ಒಂದೊಂದು ಸಲ ಬೇಜಾರಾಗ್ಬಿಡುತ್ತೆ ಯೂಟ್ಯೂಬ್, ಯಾನ್ ಏನೋ ಯೂಟ್ಯೂಬ್ ಬಂದು ತಪ್ಪು ಮಾಡಿಬಿಟ್ವು ಒಂದೊಂದು ಸಲ ಅನಿಸ್ಬಿಡುತ್ತೆ. ನನಗೂ ಅನಿಸಿದೆ, ಬಟ್ ತುಂಬ ಒಂದೊಂದು ಸಲ ಮನಸ್ಸು ಕುಗ್ಬಿಡುತ್ತೆ ಯೂಟ್ಯೂಬಲ್ಲಿ. ಸರಿ ಆಯಿತು ಬಿಡು ಅಂತ ಎರಡು ದಿವಸ ಗ್ಯಾಪ್ ಆದಮೇಲೆ ಮತ್ತೆ ಬರ್ತೀವಿ. ಏನು ಗೊತ್ತಾ, ಅದು ಬಿಟ್ಟು ಇರೋಕ್ಕಾಗಲ್ಲ, ಯೂಟ್ಯೂಬ್ನ ಬಿಟ್ಟು ಇರೋಕ್ಕಾಗಲ್ಲ. ಎಲ್ಲ ಹೇಳ್ತೀವಿ ಬಿಟ್ಬಿಡ್ತೀವಿ ಅಂತ, ಅಷ್ಟು ಬೇಗ ಬಿಟ್ಟಿರೋಕ್ಕಾಗಲ್ಲ. ಎಷ್ಟೋ ಸಲ ನಾನು ಟ್ರೈ ಮಾಡಿದ್ದೀನಿ, ಏನಕ್ಕೆ ಸುಳ್ಳು ಹೇಳಬೇಕು, ಸೊ ಬಿಟ್ಬಿಡೋಣ ಅಂತ. ಸೊ ಆಮೇಲೆ ನನ್ನ ಕೈಯಲ್ಲಿ ಆಗಿಲ್ಲ, ನಾನೇ ಒಪ್ಕೊತೀನಿ. ಸೊ ಒಂದೆರಡು ದಿವಸ ಬಿಟ್ಟಿದ್ದೆ, ಆಮೇಲೆ ಆಗಿಲ್ಲ. ಸರಿ ಆಟೋಮೆಟಿಕ್ಕಾಗಿ ಬಂದಿದ್ದೀವಿ, ಮಾಡಿದ್ದೀವಿ, ಅರ್ಧದಲ್ಲಿ ಏನಕ್ಕೆ ನಿಲ್ಲಿಸ್ಬಾರ್ದು ಅಂತ. ಸೊ ಎಷ್ಟೋ ಜನಕ್ಕೆ ನಾನೇ ಹೇಳಿದ್ದೀನಿ, ಸೊ ನಿಲ್ಲಿಸ್ಬೇಡಿ, ಅರ್ಧ ಜನ ಅರ್ಧ ಅರ್ಧ ಮಾಡಿದರೆ ಇನ್ನು ಸ್ವಲ್ಪ ಮಾಡಿಬಿಟ್ರೆ ಸೊ ಏನಾದರೂ ಮಾಡ್ಕೊಬೋದು ಅಂತ. ಸೊ ಇಲ್ಲೇನು ಮಾಡ್ತೀವೋ ಬಿಡ್ತೀವೋ ನಂಬಿಕೆನೇ ಹೋಗ್ಬಿಟ್ಟಿದ್ದಾರೆ, ನಿಜವಾಗ್ಲೂ ಹೇಳ್ತೀನಿ. ಸೊ ಡೈಲಿ ಏನು ಗೊತ್ತೇನ್ರಿ, ಇವ್ರಿಗೆ ಸಪೋರ್ಟ್ ಮಾಡು, ಅವ್ರಿಗೆ ಸಪೋರ್ಟ್ ಮಾಡು, ವೀಡಿಯೋ ಮಾಡು, ಎಡಿಟ್ ಮಾಡು, ಕೆಲಸ ಮಾಡು, ಹೆಂಗಾಗ್ಬಿಟ್ಟಿದೆ ಗೊತ್ತಾ? ಸೀರಿಯಸ್ಸಾಗಿ ಹೇಳ್ತೀನಿ, ಎಲ್ಲೂ ಹೋಗೋಕ್ಕಾಗ್ತಾಯಿಲ್ಲ, ಯಾರ ಜೊತೆ ಮಾತಾಡೋಕ್ಕಾಗ್ತಾಯಿಲ್ಲ. ಸೊ ತುಂಬ ಒಂಥರ ನಿಜವಾಗ್ಲೂ ಹೇಳ್ತೀನಿ, ಜೈಲಲ್ಲಿ ಸಿಕ್ಕಾಕೊಂಡಿರೋ ಥರ ಆಗ್ಬಿಟ್ಟಿದೆ. ಏನು ಹೇಳಿದ್ರು ಯೂಟ್ಯೂಬ್ ವೀಡಿಯೋ ಮಾಡು, ಕೆಲಸ ಮಾಡು, ಮತ್ತೆ ಬಾ, ಇಷ್ಟೇ ಆಗ್ಬಿಟ್ಟಿದೆ ಲೈಫು. ಲೈಫಲ್ಲಿ ಒಂದು ಖುಷಿ ಅನ್ನೋದೇ ಇಲ್ಲ ರೀ ಸೀರಿಯಸ್ಸಾಗಿ. ನಾನು ಯೂಟ್ಯೂಬ್ ಬಂದಿದ್ದೆ ಏನೋ ದುಡ್ಡು ಮಾಡಿಬಿಟ್ಟು ಖುಷಿಯಾಗಿರೋಣ ಅಂತ, ಇರೋ ಖುಷಿನೇ ಹೋಗ್ಬಿಟ್ಟಿದೆ ಯೂಟ್ಯೂಬಲ್ಲಿ, ನಿಜವಾಗ್ಲೂ ಹೇಳ್ತೀನಿ. ಸೊ ಖುಷಿನೇ ಹೋಗ್ಬಿಟ್ಟಿದೆ, ಏನಕ್ಕಪ್ಪ ನೀನು ಮಾಡ್ತೀಯ ಅಂದರೆ, ಸೊ ಏನು ಹೇಳೋದು, ಹೇಳದ್ನಲ್ಲ ನಿಮಗೆ, ದುಡ್ಡುಗೋಸ್ಕರನೇ. ಸೊ ದುಡ್ಡು ಬಂದರೆಲ್ಲ ಖುಷಿ ಬಂದೇ ಬರುತ್ತೆ, ಪ್ರತಿಯೊಬ್ಬರಿಗೂ ಬರುತ್ತೆ. ಬಟ್ ಹೋಗ್ತಾ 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 ಇಂಟ್ರೆಸ್ಟ್ ತೀರಾ ಕಮ್ಮಿ ಆಗ್ತಾಯಿದೆ ರೀ. ಏನಕ್ಕೆ ಸುಳ್ಳು ಹೇಳಬೇಕು, ನಾನು ಎಷ್ಟೋ ಕಷ್ಟಪಟ್ಟಿದ್ದೀನಿ, ಸೊ ಎಷ್ಟೋ ವಾಚ್ ಅವರ್ಸ್ ಕಷ್ಟಪಡ್ತಾನೇ ಇದ್ದೀನಿ. ಸೊ ಆ ಟೈಮಲ್ಲಿ ಈ ಥರ ಒಂದೊಂದು ಟೈಮ್ ಅನಿಸ್ಬಿಡುತ್ತೆ. ಎಲ್ಲ ಪ್ರತಿಯೊಬ್ಬರು ಇಲ್ಲೆಲ್ಲ ಮಾಡ್ತಾ ಇರ್ತೀರಲ್ಲ, ಪ್ರತಿಯೊಬ್ಬರು ಯೂಟ್ಯೂಬರ್ಸ್ಗೂ ಒಂದಲ್ಲ ಒಂದು ದಿವಸ ಅನಿಸೇ ಅನಿಸಿರುತ್ತೆ. ಸೊ ಏನು ಗುರು ಇಷ್ಟು ಮಾಡ್ತಾಯಿದ್ದೀವಿ ಅಂತ ನೀವೆಲ್ಲ ನೋಡ್ತೀರಾ, ನೀವೇ ಹೇಳಿ, ನಿಜವಾಗ್ಲೂ ಹೇಳಿ ನಿಮ್ಮ ಮನ್ಸು ಮುಟ್ಟಿ. ಸೊ ತುಂಬ ಕ್ಲಿಯರಾಗಿ ವೀಡಿಯೋ ಮಾಡಿಬಿಟ್ಟು ತುಂಬ ಚೆನ್ನಾಗಿ ಮಾಡಿ, ಕುಕ್ಕಿಂಗ್ ಇರಲಿ ಏನೇ ಒಂದು ಚಾನಲ್ ಇರಲಿ, ತುಂಬ ನೀಟಾಗಿ ಮಾಡಿದ್ರು ವೀಡಿಯೋಸು ಓಡ್ತಾ ಇಲ್ಲ. ಆದರೆ ಸುಳ್ಳು ಹೇಳ್ಬಿಟ್ಟು I mean ಏನೋ ಒಂದು ಕೋತಿ ಥರ ಮಾಡೋರು ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ವೈರಲ್ ಆಗುತ್ತೆ. ಅದೇ ಈ ಉಲ್ಟಂ ಪಲ್ಟಂ ಮಾಡಿದ್ರೆ ಮಾತ್ರ ವೀಡಿಯೋಸ್ ಓಡೋದಿಲ್ಲ. ಸೊ ನ್ಯಾಯವಾಗೆಲ್ಲ ನೀವು ಹಾಕಿ ನೀಟಾಗಿ ಮಾಡಿದ್ರು ಓಡಲ್ಲ ರೀ, ನಿಜವಾಗ್ಲೂ ಓಡಲ್ಲ. ನೀವು ನಂಬ್ತಿರಲ್ವ, ಎಷ್ಟೋ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರ, ಫೇಸ್ಬುಕ್ಕಲ್ಲಿ ನೋಡಿರ್ತೀರ, ಕೋತಿಗಳ ಥರ ಆಡೋರಿಗೆ ಜನ ನೋಡೋದು. ಸೊ ನಿಯತ್ತಾಗಿ ಕ್ಲೀನಾಗಿ ಮಾಡ್ತಾರಲ್ಲ ಅಂಥವ್ರನ್ನ ಸೊ ಯಾರು ನೋಡಲ್ಲ, ನೀವು ನಂಬ್ತಿರೋಲ್ವೋ ಗೊತ್ತಿಲ್ಲ. ಒಂದೊಂದು ವೀಡಿಯೋ ಏನೂ ಅರ್ಥನೇ ಇರಲ್ಲ, ಅದ್ರಿಗೆ ವ್ಯೂಸ್ ನೋಡಬೇಕು, ಮಿಲಿಯನ್ ಮಿಲಿಯನ್ ಇರುತ್ತೆ. ಏನು ಮಾಡ್ತೀರಾ? ಒಂದೊಂದಿಗೂ ಒಬ್ಬೊಬ್ರು ಒಂದೊಂದು ಪ್ರಾಬ್ಲಮ್ ಇದೆ. ಅಂದರೆ ಎಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಎಲ್ಲ ಚಾನಲ್ಗಿಂತ ತುಂಬ ಕಷ್ಟ ವೀಡಿಯೋ ಶೂಟ್ ಮಾಡೋದು ಅನ್ನೋದೇ ಕುಕ್ಕಿಂಗ್ ಚಾನಲೇ ರೀ, ಅರ್ಥ ಆಯ್ತಾ? ಕುಕ್ಕಿಂಗ್ ಅವ್ರು ತುಂಬ ಕಷ್ಟ ಬಿಡ್ತಾರೆ ರೀ. ನೋಡೋಕೆ ನಾವೇನೋ ಒಂದು ಅರ್ಧ ಗಂಟೆ ನೋಡಿಬಿಡ್ತೀವಿ. ಸೊ ಅದನ್ನೆಲ್ಲ ಅಡುಗೆ ಮಾಡಿ, ಶೂಟ್ ಮಾಡಿ, ಎಡಿಟ್ ಮಾಡಿ, ಪಾಪ ತುಂಬ ಕಷ್ಟ ಇದೆ. ನಾನೇ ಅಲ್ಲಿ ಬಂದು ಕ್ಯಾಮ್ರಾ ಮುಂದೆ ಮಾತಾಡ್ಬಿಡ್ತೀನಿ, ಏನಮ್ಮಮ್ಮ ಅಂದ್ರೆ ಒಂದು ಹತ್ತು ಹದಿನೈದು ನಿಮಿಷ ಮಾತಾಡ್ಬಿಡ್ತೀನಿ, ಆಯಿತು. ಮಾತಾಡೋದು ಕಷ್ಟ ಇದೆ ರೀ, ಸೇರಿಸ್ಕೊಂಡು ನಾನ್ ಸ್ಟಾಪಾಗಿ ಮಾತಾಡೋ ಈಸಿ ಅಲ್ಲ. ಬಟ್ ತುಂಬ ಕಷ್ಟ ಅಂದರೆ ಕುಕ್ಕಿಂಗ್ ಅವ್ರದ್ದು ಅಡುಗೆ ಮಾಡೋದು ತುಂಬ ಕಷ್ಟ, ಶೂಟ್ ಮಾಡೋದು ಅದು ಇನ್ನೂ ಕಷ್ಟ, ಅರ್ಥ ಆಯ್ತಾ? ಎಲ್ಲರೂ ಕುಕ್ಕಿಂಗ್ ಚಾನಲ್ ಇರಲಿ, ಯಾವುದೇ ಒಂದು ಚಾನಲ್ ಇಲ್ಲ, ಅದು ಸಪೋರ್ಟ್ ಮಾಡಿ. ಬಟ್ ಏನಂದರೆ ಸೊ ಎಲ್ಲರೂ ಯೂಟ್ಯೂಬ್ ಚಾನಲ್ ಅವರೇ ಇದ್ದಾರೆ, ಅದ್ರಗೋಸ್ಕರ ನಮ್ಮ ವಿಡಿಯೋ ನೀವು ನೋಡಲ್ಲ, ನಿಮ್ಮ ವಿಡಿಯೋ ನಾವು ನೋಡಲ್ಲ. ಸೊ ನಿಮ್ಮದು ತಪ್ಪಿಲ್ಲ, ನಮ್ಮದು ತಪ್ಪಿಲ್ಲ. ಯಾಕಂದರೆ ನಿಮ್ಮ ಚಾನಲ್ ಮೇಲೆ ನೀವು ಬ್ಯುಸಿ ಇರ್ತೀರ, ನಮ್ಮ ಚಾನಲ್ ಮೇಲೆ ನಾವು ಬ್ಯುಸಿ ಇರ್ತೀವಿ. ಇವಾಗ ನಿಮ್ಗೆ ಯಾರಿಗಾದ್ರೂ ತಪ್ಪು ಅಂತ ಹೇಳಿದ್ರೆ ಅದು ಸರಿ ಹೋಗಲ್ಲ, ಅರ್ಥ ಆಯ್ತಾ? ಏನೋ ಆಗುತ್ತೆ, ನಮ್ಮ ಹಣೆ ಬರ್ದಲ್ಲಿ ಏನು ಬರ್ದಿದೆ ಅದು ಮಾತ್ರ ಆಗುತ್ತೆ ಅಷ್ಟೇ. ಎಲ್ಲರೂ ಹೇಳ್ತಾರೆ ಒಂದು ಚೆನ್ನಾಗಿರೋ ಕಂಟೆಂಟ್ ಹಾಕು, ಇದು ಕ್ಲಿಕ್ ಆಗಿಬಿಡ್ತೀಯ ಅಂತ. ಯೂಟ್ಯೂಬಲ್ಲಿ ಒಂದು ಸಲ ಕ ಕಂಟೆಂಟ್ ಹಾಕ್ತೀರಾ, ಎರಡು ಸಲ ಕಂಟೆಂಟ್ ಹಾಕ್ತೀರಾ, ಡೈಲಿ ಒಂದೊಂದು ಕಂಟೆಂಟ್ ತರೋಕ್ಕಾಗುತ್ತಾ? ಯೋಚನೆ ಮಾಡಿ, ಯೋಚನೆ ಮಾಡಿ ಮಾತಾಡಿ ಫಸ್ಟು, ಅರ್ಥ ಆಯ್ತು. ಒಂದು ಸಲ ಹಾಕಿದ್ವಿ ಏನೋ ಒಂದು ಐವತ್ತು ಸಾವಿರ ಒಂದು ಲಕ್ಷ ಓಡ್ತು ಅಂದ್ಕೊಳ್ಳಿ. ಸೊ ಮತ್ತೆ ಇನ್ನೊಂದು ಸಲ ಅದೇ ಥರ ಹುಡ್ಕೊಂಡು ಹುಡ್ಕೊಂಡು ಹೋಗೋಕ್ಕಾಗುತ್ತಾ? ತುಂಬ ಕಷ್ಟ ಇದೆ ರೀ. ಡೈಲಿ ವೀಡಿಯೋಸ್ ಹಾಕೋದು ತುಂಬ ಕಷ್ಟ. ಸುಮ್ಮನೆ ಅನ್ಕೊಂಬಿಟ್ಟಿದ್ದೆ. ನಾನು ಹೇಳ್ತೀನಿ ಎಲ್ಲರಿಗೂ ಡೈಲಿ ವೀಡಿಯೋಸ್ ಹಾಕಿ ಅಂತ. ಯಾಕೆ ಹೇಳ್ತೀನಿ ಅಂದರೆ ಯಾವುದಾದ್ರೂ ಒಂದು ವೀಡಿಯೋ ಕ್ಲಿಕ್ ಆಗುತ್ತಂತ ಅಷ್ಟೇ. ಡೈಲಿ ವೀಡಿಯೋಸ್ ಹಾಕೋದು ತುಂಬ ಕಷ್ಟ, ನಾನೇ ಒಪ್ಕೊತೀನಿ ಅದು. ಬಟ್ ಬೇರೆ ಅದು ಬಿಟ್ಟರೆ ಬೇರೆ ಆಪ್ಷನ್ಸ್ ಇಲ್ಲ ರೀ, ಯೂಟ್ಯೂಬಲ್ಲಿ ಬೇರೆ ಆಪ್ಷನ್ಸ್ ಇಲ್ಲ. ಎಲ್ಲರೂ ಹೇಳ್ತಾರೆ ಏನು ಗೊತ್ತಾ, ಈ ಥರ ಮಾಡಿ, ಈ ಥರ ಆಲ್ಟ್ರೇಷನ್ ಮಾಡಿ ವೀಡಿಯೋಸ್ನ, ಈ ಥರ ಏನೂ ಆಗಲ್ಲ. ನಿಜವಾಗ್ಲೂ ಹೇಳ್ತೀನಿ, ನೀವು ಎಷ್ಟೋ ನೋಡಿದ್ದೀರ, ಸ್ವಲ್ಪ ಜನ ಹೇಳ್ತಾರೆ ಟ್ಯಾಕ್ಸ್ ಹಾಕಿ ಟ್ಯಾಕ್ಸ್ ಹಾಕಿ ಅಂತ ಹೇಳ್ತಾರೆ, ಸ್ವಲ್ಪ ಥರ ಈ ಥರ ತೋರಿಸಿ, ಆ ಥರ ಮಾಡಿ, ಈ ಥರ ಏನೂ ಆಗಲ್ಲ ರೀ. ಯೂಟ್ಯೂಬು ಒಂದು ಡೈವರ್ಷನಲ್ಲಿ ಹೋಗ್ತಾ ಇರುತ್ತೆ. ಯೂಟ್ಯೂಬ್ಗೆ ಯೂಟ್ಯೂಬು ಒಂದು ಸಲ ನಿಜವಾಗ್ಲೂ ಹೇಳ್ತೀನಿ, ಯೂಟ್ಯೂಬ್ ಸ್ವಲ್ಪ ಹುಚ್ಚಾರಿ. ಯಾವ ಟೈಮಲ್ಲಿ ಯಾವ ವೀಡಿಯೋನ ಚೆನ್ನಾಗಿ ಓಡಿಸ್ತಾನೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಯಾರ ಕೈಯಲ್ಲೂ ಹೇಳೋಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ನೀವು ಹಾಕ್ಕೊಂಡು ವೀಡಿಯೋಸ್ ಹೋಗ್ತಾ ಇರಬೇಕಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ನೀವೆಷ್ಟೋ ಅನ್ಕೊತೀರಾ ಈ ಥರ ಹಾಕಿದ್ದೀನಿ ವ್ಯೂಸ್ ಬರುತ್ತೆ, ಆ ಥರ ಹಾಕಿದರೆ ವ್ಯೂಸ್ ಬರುತ್ತೆ, ಈ ಟೈಮ್ಗೆ ಹಾಕಿದ್ರೆ ವ್ಯೂಸ್ ಬರುತ್ತೆ ಅಂತ. ಸೊ ನೀವು ಯಾವ ಟೈಮ್ಗೆ ಹಾಕ್ತೀರಾ, ಒಂದೊಂದು ವೀಡಿಯೋನ ಓಡಿಸ್ತಾರೆ ಯೂಟ್ಯೂಬ್ ಅವರು, ಇನ್ನು ಇನ್ನೊಂದು ವೀಡಿಯೋನ ಓಡಿಸಲ್ಲ ಅವರು. ಇವತ್ತು ನಾವು ಒಂದು ವೀಡಿಯೋ ಹಾಕಿದ್ವಿ ಅಂದ್ಕೊಳ್ಳಿ, ಶಾರ್ಟ್ಸ್ ಇರಲಿ ಲಾಂಗ್ ಇರಲಿ, ಒಂದು ಸಲ ಹಾಕಿದ ತಕ್ಷಣ ಮೂರು ನಿಮಿಷ ಶಾರ್ಟ್ಸ್ ವೀಡಿಯೋನ ಓಡಿಸ್ತಾರೆ, ಮೂರು ಸೆಕೆಂಡು ಸಾರಿ ಮೂರು ಸೆಕೆಂಡ್ ಓಡಿಸ್ತಾರೆ, ಆಮೇಲೆ ಸ್ಟಾಪ್ ಮಾಡಿಬಿಡ್ತಾರೆ. ಅದ್ರ ಮುಂದೆ ಓಡಲ್ಲ, ಶಾರ್ಟ್ಸ್ ಇರಲಿ ಲಾಂಗ್ ಇರಲಿ. ಆದರೆ ಲಾಂಗು ಒಂದು ವೀಡಿಯೋ ಓಡ್ತು ಅಂದ್ಕೊಳ್ಳಿ, ಓಡಿಸ್ತಾನೇ ಇರ್ತಾನೆ ಲಾಂಗ್ ವೀಡಿಯೋನ, ಬಟ್ ಸ್ಟಾಪ್ ಮಾಡಲ್ಲ. ಇದು ಹೆಂಗೆ ಗೊತ್ತಾ ರೀ, ಒಂದು ಸೆಕೆಂಡು ಸೆಕೆಂಡ್ ಸೆಕೆಂಡಲ್ಲಿ ಓಡಿಸ್ತಾರೆ ಜಾಸ್ತಿ ವೀಡಿಯೋಸ್ನ, ಇಷ್ಟು ಸೆಕೆಂಡ್ಸ್ ಓಡಿಸ್ಬಿಟ್ಟು ನಿಲ್ಲಿಸ್ಬಿಡ್ತಾರೆ ಅಷ್ಟೇ ರೀ ಯೂಟ್ಯೂಬ್ ಅವ್ರು. ಅದೇ ಬೇಜಾರಾಗೋದು. ಇವಾಗ ನೋಡಿ, ಬಂದವ್ರಿಗೆಲ್ಲ ಬರೀ ಒಂದು ಸೆಟ್ಟಿಂಗ್ ಮಾಡಿಬಿಟ್ಟು ನಾಲ್ಕು ಸಾವಿರ ವಾಚ್ ಅವರ್ಸು ಸಾವಿರ ಸಬ್ಸ್ಕ್ರೈಬ್ ಆಗಿದ್ದಾರೆ. ಎಷ್ಟು ಜನ ಚಾನಲ್ ಮಾಡಿ ಎಷ್ಟು ಜನ ದುಡ್ಡು ಮಾಡಲ್ಲ, ನೀವು ಯೋಚನೆ ಮಾಡಿ. ಸೊ ಯೂಟ್ಯೂಬ್ ಒಂದು ಬಿಸ್ನೆಸ್ ಮಾರ್ಕೆಟ್ ರೀ, ಅರ್ಥ ಆಯ್ತಾ? ಅವ್ರಿಗೂ ಬೆನಿಫಿಟ್ ಬೇಕಂತಾನೆ ಈ ಥರ ಅವ್ರು ಕೊಟ್ಟಿರೋದು ಲೆವೆಲ್. ಸ್ಟಾರ್ಟಿಂಗ್ ಎಲ್ಲರೂ ಅಂದ್ಕೊಂಡಿರ್ತೀರ, ಏನಕ್ಕಪ್ಪ ಈ ಲೆವೆಲ್ ಕೊಟ್ಟಿದ್ದಾರೆ ಸಾವಿರ ಸಬ್ಸ್ಕ್ರೈಬ್ ನಾಲ್ಕು ಸಾವಿರ ವಾಚ್ ಅವರ್ಸ್ ಅಂತ. ಸ್ಟಾರ್ಟಿಂಗ್ ನೀವು ಬಂದಿದ್ದ ತಕ್ಷಣ ಯೂಟ್ಯೂಬಲ್ಲಿ ಎಲ್ಲ ಕಲ್ತ್ಕೊಂಡ್ಬಿಡ್ತೀರ ನೀವು. ಒಂದು ತನ್ನ ತಮ್ಮನಲ್ಲೂ ಹಾಕಕ್ಕೆ ಬರ್ತಾ ಬರಲ್ಲ ನಿಮಗೆ, ಅರ್ಥ ಆಯ್ತಾ? ತಮ್ಮನಲ್ಲಿ ಹಾಕಕ್ಕೆ ಬರಲ್ಲ, ಮಾತಾಡೋಕ್ಕೆ ಬರಲ್ಲ, ಎಡಿಟಿಂಗ್ ಮಾಡೋಕ್ಕೆ ಬರಲ್ಲ, ಸೊ ಏನೂ ಬರಲ್ಲ. ಹೆಂಗೆ ನಿಮಗೆ ಯೂಟ್ಯೂಬಲ್ಲಿ ಕೆಲಸ ಕೊಟ್ಬಿಡ್ತಾರೆ ಅಲ್ಲಿ? ಇದೆಲ್ಲ ಕಲ್ತ್ಕೊಂಬರೋಕ್ಕೆ ಸ್ವಲ್ಪ ಟೈಮ್ ಕೊಡೋದು. ಅದ್ರಗೋಸ್ಕರ ಸಾವಿರ ಸಬ್ಸ್ಕ್ರೈಬ್ ಮಾಡೋದು ಮತ್ತು ನಾಲ್ಕು ಶ ನಾಲ್ಕು ಸಾವಿರ ವಾಚ್ ಅವರ್ಸು ಕೊಟ್ಟಿರೋದು ಎಲ್ಲ ಕಲ್ತ್ಕೊಂಬರಲಿ ಅಂತ. ನಾವು ಕೆಲಸದಲ್ಲಿ ಟ್ರೈನಿಂಗಲ್ಲಿ ಇದ್ದೀವಿ ಇವಾಗ. ಸೊ ಪಕ್ಕ ಪರ್ಫೆಕ್ಟ್ ಆದಾಗಲೇ ನಮ್ಮದು ಮೋನೋ ಆಗೋದು. ನಾವು ಮೋನೋ ಆಗೋವರೆಗೆಲ್ಲ ಕಲ್ತ್ಕೊಂಡ್ಬಿಟ್ಟಿರ್ತೀವಿ, ಮಾತಾಡೋದಿರಲಿ, ತಮ್ಮನಲ್ಲಿರಲಿ, ಟೈಟಲ್ ಇರಲಿ, ಎಲ್ಲ ಕಲ್ತ್ಕೊಂಡ್ಬಿಟ್ಟಿರ್ತೀವಿ. ಸೊ ಹೆಂಗೆ ಕಲ್ತ್ಕೊಂತೀವಿ ಹೇಳಿ? ಸೊ ಸ್ಟಾರ್ಟಿಂಗ್ ಹೊಸ್ದಲ್ಲಿ ಬಂದಾಗ ಏನು ಯೋಚನೆ ಮಾಡ್ತೀವಿ ಹೇಳಿ? ಸ್ಟಾರ್ಟಿಂಗ್ ಫಸ್ಟು ಓ ಯಾವ ಥರ ಎಷ್ಟು ಚೆನ್ನಾಗಿ ವೀಡಿಯೋ ಆಗಬೇಕು, ಯಾವ ಥರ ತಮ್ನಲ್ಲಿ ಆಗಬೇಕು, ಅದೆಲ್ಲ ಫಸ್ಟು ಹೋಗ್ಬಿಟ್ಟು ಬೇರೆಯವ್ರ ವೀಡಿಯೋ ಯೂಟ್ಯೂಬ್ ಚಾನಲಲ್ಲಿ ಹೋಗ್ಬಿಟ್ಟು ಎಲ್ಲ ಕಲ್ತ್ಕೊತೀವಿ ನಾವು. ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಇನ್ನೂ ಜನಕ್ಕೆ ಚೆನ್ನಾಗಿ ಕಾಣಿಸ್ಬೇಕು, ವೀಡಿಯೋ ಇರಲಿ, ತಮ್ನಲ್ಲಿ ಇರಲಿ, ಏನೇ ಇರಲಿ, ಎಡಿಟಿಂಗ್ ಇರಲಿ ಅಂತ ಎಲ್ಲ ಕಲ್ತ್ಕೊತೀರ. ಕಲ್ತ್ಕೊಂಡು ಆದಮೇಲೆ ನಿಮ್ಮದು ಮೊನಿಟೈಸ್ ಆಗೋದು. ಇವಾಗ ನೀವು ಚೆನ್ನಾಗಿ ಇವಾಗ ನಾನು ಚೆನ್ನಾಗಿ ಮಾತಾಡ್ತೀನಂತ ನೀವು ನನ್ನ ವೀಡಿಯೋ ನೋಡ್ತೀರಾ, ಇಲ್ಲಾಂದರೆ ನೋಡ್ತಾ ಇದ್ದೀರಾ? ಸತ್ಯವಾಗ್ಲೂ ನೀವು ನೋಡ್ತಾ ಇದ್ದಿಲ್ಲ. ಅರ್ಥ ಮಾಡ್ಕೊಳ್ಳಿ ಪ್ರತಿಯೊಬ್ಬರು, ಅರ್ಥ ಆಯ್ತಾ? ಆಗೋದು ಹೋಗೋದು ಬರುತ್ತೆ ಹೋಗುತ್ತೆ. ಸೊ ಒಂದೊಂದು ಟೈಮ್ ನನಗೂ ಬೇಜಾರಾಗುತ್ತೆ ರೀ, ಏನು ರೀ ಇದು ಈ ಥರ ಯೂಟ್ಯೂಬ್ ಬಂದು ಸಿಕ್ಕಾಕೊಂಡ್ಬಿಟ್ಟಿದ್ದೇನಂತ ಪ್ರತಿಯೊಬ್ಬರಿಗೂ ಬೇಜಾರಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ಬೇಜಾರಾದ್ರೆ ಏನು ಮಾಡೋಕ್ಕಾಗುತ್ತಾ? ಏನೂ ಮಾಡೋಕ್ಕಾಗಲ್ಲ. ಸೊ ಅದ್ರಗೋಸ್ಕರ ಇವತ್ತೇನು ಟಾಪಿಕ್ ಇಲ್ಲ, ಸಿಂಪಲ್ಲಾಗಿ ಹೇಳಿದೆ. ಸೊ ಯಾವಾಗ ಮೌನ ಆಗುತ್ತೋ ಗೊತ್ತಿಲ್ಲ. ಸೊ ಅದೇ ಒಂದು ಬೇಜಾರಾಗ್ಬಿಟ್ಟಿದೆ. ಎಲ್ಲರೂ ಹೇಳ್ತಾರೆ ಇಷ್ಟು ಕಷ್ಟಪಟ್ಟಿದ್ದೀನಿ, ಸ್ವಲ್ಪ ಕಷ್ಟಪಡು ಅಂತ. ಏನು ಗೊತ್ತಾ ರೀ, ಕಷ್ಟಪಡ್ತಾನೇ ಇದ್ದೀನಿ. ಒಂದ್ಮೇಲೆ ಒಂದು ಒಂದ್ಮೇಲೆ ಒಂದು ಪ್ರಾಬ್ಲಮ್ಸ್ ಬಂದುಬಿಟ್ರೆ ತುಂಬ ಬೇಜಾರಾಗ್ಬಿಡುತ್ತೆ. ಸೊ ಒಂದೊಂದು ಸಲ ಏನು ಗೊತ್ತಾ, ಅಯ್ಯೋ ಸಾಕಾಗ್ಬಿಡುತ್ತಪ್ಪ, ಸಾಕು ಅನಿಸ್ಬಿಡುತ್ತೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕೆಲಸ ಅದು ಇದು ಟೆನ್ಷನಲ್ಲಿ ನನಗೆ ಯೂಟ್ಯೂಬೇ ಸಾಕು ಅನಿಸ್ಬಿಡುತ್ತೆ ಒಂದೊಂದು ಟೈಮು. ಆದರೂ ಬಿಡೋಕ್ಕಾಗ್ತಾಯಿಲ್ಲ. ಏನು ಮಾಡ್ತೀರಾ ಹೇಳಿ? ಏನಾದರೂ ಈ ಕಡೆಯಿಂದ ಇನ್ಕಮ್ ಬರುತ್ತಾ ಅಂತ ಸೊ ಯೋಚನೆ ಮಾಡಿಬಿಟ್ಟು ಮಾಡಿದ್ದೀನಿ ಅಷ್ಟೇ. ಸೊ ಹೇಳೋಕ್ಕಾಗಲ್ಲ, ನನಗೇನಾದರೂ ತಲೆಗಿಲೆ ಕೆಟ್ಬಿಟ್ರೆ ನಾನು ಬಿಟ್ಟೇ ಬಿಡ್ತೀನಿ. ಸೊ ತುಂಬ ಯೂಟ್ಯೂಬಿಂದ ಬರೀ ಪ್ರಾಬ್ಲಮ್ಸೇ ಜಾಸ್ತಿ ಆಗ್ತಾಯಿದೆ. ಸೊ ನೋಡೋಣ ಮುಂದಿನ ಫ್ಯೂಚರಲ್ಲಿ ಏನಾಗುತ್ತೋ, ಸೊ ಗೊತ್ತಿಲ್ಲ. ಹಿಂಗೆ ಹೇಳ್ಬಿಟ್ಟು ಸೊ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋ ಹೇಳಿದ್ರೆ, ನಾನು ವೀಡಿಯೋದಲ್ಲಿ ಏನಾದರೂ ಸರಿ ತಪ್ಪಿದರೆ ದಯವಿಟ್ಟು ತಿಳಿಸಿ. ಸೊ ಯಾಕೋ ಒಂದು ಯೂಟ್ಯೂಬ್ ಬಂದ್ಬಿಟ್ಟು ತುಂಬ ಒಂಥರ ಮನಸ್ಸಿಗೂ ಬೇಜಾರಾಗ್ಬಿಟ್ಟಿದೆ. ಮತ್ತು ಏನಂದರೆ, ಸೊ ಏನು ಗೊತ್ತಾ, ಡೈಲಿ ಲೈಫಲ್ಲಿ ಒಂದು ಖುಷಿ ಅನ್ನೋದೇ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಸೀರಿಯಸ್ಸಾಗಿ ಹೇಳ್ತೀನಿ, ಖುಷಿ ಇಲ್ಲ, ಎಲ್ಲೋ ಆಚೆ ಹೋಗಂಗಿಲ್ಲ. ಸೊ ಬರೀ ಇದೇ ಒಂಥರ ಲೋಕ, ಲೋಕದಲ್ಲಿ ಯಾವುದೋ ಒಂದು ಲೋಕದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀವಲ್ಲ, ಆ ಥರ ಅನಿಸ್ತಾ ಇದೆ. ನನಗನ್ಸಿದ್ದು ನಾನು ಹೇಳಿದ್ದೀನಿ, ನಿಮ್ಗೆ ಅನ್ಸಿದ್ದು ನೀವು ಹೇಳಿ ಅಂತ. ಸೊ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಟಾಟಾ, ಬಾಯ್ ಬಾಯ್.